ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಮಾಡುವಂತೆ ಬಹಳ ದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ಚಿಕ್ಕೋಡಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲು ಇರುವ ತೊಂದರೆಗಳೇನು ನಿವಾರಣೆ ಮಾಡಿ ಘೋಷಣೆ ಮಾಡುವಂತೆ ಮಾನ್ಯ ಉಪ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯ ಬಯಸುತ್ತೇನೆ ಸರ್ ಮಾನ್ಯ ಸಭಾಧ್ಯಕ್ಷರೇ ಸರ್ಕಾರದ ಪರವಾಗಿ ಮಾನ್ಯರಿಗೆ ಸದಸ್ಯರಿಗೆ ಉತ್ತರ ಕೊಟ್ಟಿದ್ದೇವೆ ಅದ್ರ ಮೇಲೆ ಮುಂದೆ ಏನಾದರೂ ಅವರ ಅಭಿಪ್ರಾಯ ಸಲಹೆ ಇದ್ದರೆ ಹೇಳ್ಬೋದು ಸನ್ಮಾನ್ಯ ಸಭಾಧ್ಯಕ್ಷರೇ ಮಾತಾಡಲಿ ಉತ್ತರವನ್ನು ಕೊಟ್ಟದ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ಚಿಕ್ಕೋಡಿ ತಾಲೂಕನ್ನು ನೂತನ ಜಿಲ್ಲಾ ಕೇಂದ್ರವನ್ನಾಗಿ ಸೃಜಿಸುವ ಸಂಬಂಧ ಕೋರಿಕೆಗಳು ಸ್ವೀಕೃತವಾಗಿರುತ್ತವೆ ಸದರಿ ಕೋರಿಕೆಗಳನ್ನು ಪರಿಗಣಿಸಲು ಸೂಕ್ತವಾಗಿದ್ದಲ್ಲಿ ಸರ್ಕಾರಕ್ಕೆ ವಿವರವಾದ ಪ್ರಸ್ತಾವನೆ ಸಲ್ಲಿಸುವಂತೆ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ವಿಭಾಗ ಇವರಿಗೆ ನಿರ್ದೇಶಿಸಲಾಗಿದ್ದು ವರದಿ ನಿರೀಕ್ಷಿಸಲಾಗುತ್ತಿದೆ ನೂತನ ಜಿಲ್ಲೆಗಳನ್ನು ಸೃಜಿಸುವ ವಿಷಯವು ಸರ್ಕಾರದ ಸಾಮಾನ್ಯ ನೀತಿಗೆ ಸಂಬಂಧಿಸಿದ್ದಾಗಿದೆ ನೂತನ ಜಿಲ್ಲೆಯನ್ನಾಗಿ ರಚಿಸಬೇಕಾದರೆ ಭೌಗೋಳಿಕ ಮತ್ತು ಆಡಳಿತಾತ್ಮಕ ಅಗತ್ಯತೆಗಳ ಜೊತೆಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ಪರಿಗಣಿಸಿ ಸಂಪನ್ಮೂಲಗಳ ಕ್ರೋಢೀಕರಣ ಮತ್ತು ಹಣಕಾಸಿನ ಇತಿಮಿತಿಯನ್ನು ಒಳಗೊಂಡಿರುತ್ತದೆ ಆರ್ಥಿಕ ಇಲಾಖೆಯು ಯಾವುದೇ ಹೊಸ ಜಿಲ್ಲೆ ತಾಲೂಕು ಹೋಬಳಿ ರಚನೆಗೆ ಸಹಮತಿಯನ್ನು ನೀಡುತ್ತಿರುವುದಿಲ್ಲವಾದ್ದರಿಂದ ಸರ್ಕಾರವು ಪ್ರ ಸರ್ಕಾರವು ಪ್ರಸ್ತುತ ಹೊಸ ಜಿಲ್ಲೆಗಳ ರಚನೆಗೆ ಯಾವುದೇ ತಾಂತ್ರಿಕ ನಿರ್ಣಯ ಕೈಕೊಂಡಿರುವುದಿಲ್ಲ ಅಂತ ಹೇಳಿ ಹಾಡಿಕೆ ಉತ್ತರ ಕೊಟ್ಟರೆ ಹೆಂಗ್ ಸರ್ ಹದಿನೆಂಟೆ ಎಂ ಎಲ್ ಎ ಕ್ಷೇತ್ರ ಸರ್ ಇದು ದೊಡ್ಡ ಜಿಲ್ಲಾ ಈಗ ಹಿಂದೆ ಇಪ್ಪತ್ತು ವರ್ಷ ಹಿಂದಾನ ದಿವಂಗತ ಜೆಚ್ ಪಾಟೀಲ್ ಸಾಹೇಬ್ರ ಮುಖ್ಯಮಂತ್ರಿ ಇದ್ದಾಗ ಘೋಷಣೆ ಮಾಡಿದಂತ ಜಿಲ್ಲೆ ಚಿಕ್ಕೋಡಿ ಇಲ್ಲಿ ತಕ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದ್ರೂ ಆಗ್ತಾ ಇಲ್ಲ ಈಗಾಗಲೇ ಚಿಕ್ಕೋಡಿಯಲ್ಲಿ ಹತ್ತಿನಲ್ಲಿ ಗೋಕಾಕದಲ್ಲಿ ಹೋರಾಟ ಮಾಡತ್ತಾರ ಈಗ ಮೂವತ್ತು ವರ್ಷ ಹೋರಾಟ ಮಾಡಿ ಒಬ್ರು ರೈತರು ಈಗ ನಮ್ಮ ನಾಯಕರು ಕಲಾಪ ಬರೀ ಹಾರಿಗೆ ಉತ್ತರ ಕೊಟ್ರೆ ಹೆಂಗ್ ಸರ್ ಈಗ ಮಾಡ್ಬೇಕೀರ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡ್ಬೇಕು ಹದಿನೆಂಟು ಎಂ ಎಲ್ ಎ ಕ್ಷೇತ್ರ ಈಗ ಧಾರವಾಡ ಈಗ ಮೂರ್ ಜನ ಮಾಡಿದಾರ ಸರ್ ಗದಗ ಮತ್ತ ಹಾವೇರಿ ಮತ್ತೆ ಧಾರವಾಡ ನಮ್ ಬೆಳಗಾವಿ ಜಿಲ್ಲಾ ಮಾಡಕ್ಕೆ ಇವ್ರಿಗೆ ಹಿಂದೆ ಹಾಕ್ತಾರ ಸರ್ಕಾರದ ಆರ್ಥಿಕ ಇಲ್ಲಿಗೇನು ಆರ್ಥಿಕ ಏನ್ ಸಲಬೇಕು ಮತ್ತ ಪ್ರಾದೇಶಿಕ ಆಯುಕ್ತರದ ವರದಿ ಬೇಕತ್ತ ಮತ್ತ ಈ ಹಿಂದ್ ಜೇಜ್ ಪಟೇಲ್ ಸಾಹೇಬ್ರ ಹೆಂಗ್ ಘೋಷಣೆ ಮಾಡಿದ್ರೆ ಆಯ್ತು ಸರ್ ಈಗ ನಾನು ಕೂಡ ಅದ್ವೇಷಣದಲ್ಲಿ ಇದ್ರ ಬಗ್ಗೆ ಪ್ರತಿ ಬಾರಿಯೂ ಕೂಡ ಧ್ವನಿಯನ್ನು ಎತ್ತಿದ್ದೀನಿ ಯಾಕಂದರೆ ಬೆಳಗಾವಿ ದೊಡ್ಡ ಜಿಲ್ಲೆ ಇರೋದರಿಂದ ಈಗಾಗಲೇ ಶೈಕ್ಷಣಿಕ ಜಿಲ್ಲೆ ಹೇಳಿ ನಮ್ಮ ಚಿಕ್ಕೋಡಿ ನಾವು ನೋಡ್ತಾ ಇದ್ದೀವಿ ಎಲ್ಲ ಆಫೀಸ್ಗಳು ಕೂಡ ನಮ್ಮಲ್ಲಿ ಈಗ ಇದ್ದಾವೆ ಸರ್ಕಾರಕ್ಕೆ ಯಾವುದೇ ಕೂಡ ಅಂಥ ಹೊರೆ ಬೀಳೋದಿಲ್ಲ ಸರ್ ಅಲ್ಲಿಂದ ಆ ಚಿಕ್ಕೋಡಿ ತಾಲೂಕಿನ ಕೊನೆ ಹಳ್ಳಿಯಿಂದ ಬೆಳಗಾವಿಗೆ ಒಬ್ಬ ರೈತ ಬರಬೇಕು ಒಬ್ಬ ಕೆಲಸಕ್ಕೆ ಯಾರಾದರೂ ಬರಬೇಕು ಅಂದರೆ ಪೂರ್ತಿ ಒಂದು ದಿನ ಒಂದು ವೇಸ್ಟ್ ಆಗ್ತದೆ ಅಧ್ಯಕ್ಷ ಅದರ ಜೊತೆಗೆ ಅವನಿಗೆ ಆರ್ಥಿಕ ಹೊರೆ ಕೂಡ ಆ ವ್ಯಕ್ತಿ ಬಂದಾಗ ಒಂದೇ ಬಾರಿ ಕೆಲಸ ಆಗೋದಿಲ್ಲ ಆಫೀಸಲ್ಲಿ ಹಾಗಾಗಿ ಮೇಲಿನ ಮೇಲೆ ಅವ್ನು ಬರಬೇಕು ಅವ್ನು ಬಂದಾಗ ಊಟ ವ್ಯವಸ್ಥೆ ಅದು ಕೂಡ ನೋಡ್ಕೋಬೇಕು ಹೀಗಾಗಿ ಅಲ್ಲಿ ಭಾಳ ತೊಂದರೆ ಆಗ್ತಾಯಿದೆ ಅಧ್ಯಕ್ಷ ಪ್ರತಿ ವರ್ಷವೂ ಕೂಡ ಪ್ರತಿ ಅಧಿವೇಶನದಲ್ಲೂ ಕೂಡ ಧ್ವನಿಯನ್ನು ಎತ್ತಿದ್ದೀನಿ ಈ ಬಾರಿ ದಯವಿಟ್ಟು ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತೇವೆ ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು ಗೋಕಾಕ್ ಕೂಡ ಜಿಲ್ಲೆ ಆಗಬೇಕು ಅಂದ್ರೇ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗುವಂಥ ನಿಟ್ಟಿನಲ್ಲಿ ಪ್ರಯಾಸ ಆಗ್ತದೆ ಅಧ್ಯಕ್ಷರೇ ಹಾಗಾಗಿ ತಮ್ಮ ಮೂಲಕ ನಾನು ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತಾ ಇದ್ದೇನೆ ಇದನ್ನ ಚಿಕ್ಕೋಡಿ ಜಿಲ್ಲೆ ಅಂತ ತಾವು ಘೋಷಣೆ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ತಮ್ಮ ಮೂಲಕ ಅಧ್ಯಕ್ಷೇ ಇದು ವಿರೋಧ ಪಕ್ಷದವರು ಅಥವಾ ಆಡಳಿತ ಪಕ್ಷದವರು ಪ್ರಶ್ನೆ ಅಲ್ಲ ಸರ್ ಎಲ್ಲರೂ ಒಟ್ಟಿಗೆ ಕೂಡ ಈ ಜಿಲ್ಲೆ ಚಿಕ್ಕೋಡು ಜಿಲ್ಲೆ ಹೇಳಿ ಬಹಳ ದಿವಸದಿಂದ ಬೇಡಿಕೆ ಇದೆ ಮುಖ್ಯಮಂತ್ರಿಯವರು ಚರ್ಚೆ ಕರೆದಿದ್ರು ಇದು ಮತ್ತೊಮ್ಮೆ ಚರ್ಚೆ ಕರೆದು ಒಂದು ಸೀರಿಯಸ್ ಆಗಿ ಒಂದು ವಿಶೇಷ ಸಭೆ ಕರೆದು ಒಂದು ನಿರ್ಣಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಸರ್ ಈಗಾಗಲೇ ಮಾನ್ಯ ಕಂದಾಯ ಸಚಿವ ವಿನಂತಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಇಡೀ ಗೋಕಾಕ್ ತಾಲೂಕು ಜಿಲ್ಲೆ ಆಗಿರುವ ಎಲ್ಲ ಮಠಾಧೀಶರು ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕೋಳ ನೇತೃತ್ವದಲ್ಲಿ ಅವ್ರ ಅಪಾಯಿಂಟ್ಮೆಂಟ್ ತಗೊಂಡು ನಾವು ವಿನಂತಿ ಮಾಡ್ಕೊಂಡಿವಿ ಮಾನ್ಯ ಮುಖ್ಯಮಂತ್ರಿ ಏನು ಹೇಳಿದ್ರೆ ವಿಧಾನಸಭಾ ಅಂದರೆ ಹದಿನೆಂಟು ಕ್ಷೇತ್ರ ಇದೆ ಅವ್ರನ್ನೂ ಎಲ್ಲ ಕರಿತೀವಿ ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಮೂರು ಜನ ಆದರು ಕರೆಸಿ ಚರ್ಚೆ ಮಾಡಿ ಆದಷ್ಟು ಬೇಗನೆ ನೆನಪು ಒಂದು ನಮ್ಮ ವಿನಂತಿ ಸನ್ಮಾನ್ಯ ಸಭಾ ತಮ್ಮ ಮುಖಾಂತರ ಈಗಾಗಲೇ ಆಯೋಗಗಳು ರಿಕಮೆಂಡ್ ಮಾಡಿದ್ದು ಗೋಕಾಕ್ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ರಿಕಮೆಂಡ್ ಮಾಡಿದಾರು ತಾವು ಆಡಳಿತ ದೃಷ್ಟಿಯಿಂದ ದಯಮಾಡಿ ಅಂದರೆ ಈ ಸದನ್ ಮುಗಿಯೋಳಗೆ ತಾವೆಲ್ಲ ಶಾಸಕರನ್ನು ಮತ್ತೆಲ್ಲ ಎಲ್ಲ ವಿಧಾನ ಪರಿಷತ್ ಎಲ್ಲರೂ ಸದಸ್ಯರನ್ನ ಕರೆದು ತಾವೊಂದು ಸಭೆ ಮಾಡಿ ನಿರ್ಣಯ ಮಾಡಿದರೆ ಭಾಳ ದಿನ ನಲವತ್ತು ವರ್ಷದ ಹೋರಾಟ ಇದೆ ಅದಕ್ಕೆ ದಯಮಾಡಿ ಗೋಕಾಕ್ ಮತ್ತು ಚಿಕ್ಕೋಡಿ ಎರಡು ಜಿಲ್ಲೆ ಮಾಡ್ಬೇಕು ನಾವು ಒತ್ತಾಯ ಮಾಡ್ತೀವಿ ಸಭಾಧ್ಯಕ್ಷರೇ ಈಗ ಬೆಳಗಾವಿದಾಗ ನೀವು ಇಲ್ಲಿ ಹೇಗೆ ಅಧಿವೇಶನ ನಡೆಸಿ ಏನ್ ಆಯ್ತು ಹದಿನೆಂಟು ಎಂ ಎಲ್ ಕ್ಷೇತ್ರ ಸರ್ ದಯಮಾಡಿ ಗಮನಿಸಿ ಹೇಳದೇನೆ ಅಧಿವೇಶನ ಮುಗಿದ್ರೊಳಗೆ ಎಲ್ಲ ಹದಿನೆಂಟು ಶಾಸಕರ ಕರೀರಿ ವಿಧಾನ ಪರಿಷತ್ ಸರ್ ಚರ್ಚೆ ಮಾಡಿ ನೀವು ಇದು ಘೋಷಣೆ ಮಾಡ್ಬೇಕು ಅಂದ್ರೆ ಇದು ಉತ್ತರ ಕರ್ನಾಟಕ ನೀವು ಇಲ್ಲಿ ಅಧಿವೇಶನ ನಡೆಸಿದ್ರೆ ಸಾರ್ಥಕ ಆಗುತ್ತೆ ನಮ್ಮ ಜಿಲ್ಲಾನ ನೀವು ಮಾಡ್ಲಿಲ್ಲ ಅಂದ್ರೆ ಮತ್ತೆ ಇಲ್ಲಿ ಅಧಿವೇಶನ ಎದಕ್ಕೆ ನಡೆಸ್ತದೆ ಅದಕ್ಕೆ ನಾವು ಹೋರಾಟ ಮಾಡ್ಬೇಕಾಗತ್ತೆ ಸರ್ ಮತ್ತೆ ಹೌದು